ಬೆಂಗಳೂರ್ದಾಗ ಒಂದು ಜಾಬ್ ಸಿಕ್ತ್ರಿ ಹದಿನೆಂಟು ಸಾವಿರ ರೂಪಾಯಿ. ಸೊ ಅಲ್ಲಿ ಹೋಗೋದು ಫಿಕ್ಸ್ ಆಯಿತು. ಇವಾಗ ನೀವು ಬಾಳಿಕೆ ನೋಡ್ತಿರ್ಲೆ, ಇವ್ದು ನ್ಯಾಚುರಲ್ ಹಣ್ಣಾಗಿರುವಂಥ ಬಾಳಿಕೆ ನೋಡಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗೆಲ್ದ ಬೆಳಿಗ್ಗೆ ಒಂಬತ್ತು ಗಂಟೆ ಆಗೈತ್ರಿ. ಇಲ್ದ್ರ ಮಮ್ಮಿ ಪಪ್ಪ ಇಲ್ದ್ರ ಫ್ಯಾಕ್ಟ್ರಿ ಹೋದ್ರಿ. ಮಮ್ಮಿ ಪಪ್ಪ ಇಲ್ದ್ರ ಮಮ್ಮಿನ ಫ್ಯಾಕ್ಟ್ರಿ ಬಿಟ್ಟ ಅಲ್ಲಿನ ಬಾಕ್ಸ್ಗಳೆಲ್ಲ ತುಂಬಿದ್ರಿ. ನಿನ್ನೆ ತುಂಬಕ್ಕೆ ಹೋದ್ರಿ ಪಪ್ಪ ತುಂಬಿದ್ದೆ. ಇನ್ನು ಅವ್ರು ಇಲ್ದಿದ್ರ ಕಳಗಿ ಇರುನ್ರಿ ಅಂತ ಕರ್ಗಳಿಗೆ ಏನ್ ಮೇವಿಲ್ರಿ, ಅನಿವಲ್ ಅಷ್ಟೇ ಐತಿ. ಅದಕ್ಕೆ ಪಪ್ಪ ಇಲ್ದ್ರ ಕಳಗಿ ಇರತ್ತೆ ಇದಾರ್ರಿ. ಒಂದು ಹತ್ತು ಸುಂಡ್ ಕಳಗಿ ಇರನ್ರಿ. ಅದ ಜಲ್ದಿ ಯಾಕೆ ಮೇನಂದ್ರಿ ಕಳಗಿ ಇರದ ಮತ್ತೆ ಮನಿಗೆ ಹೋಗಿ ವಾಯ್ಸ್ ಒಂದು ರೆಕಾರ್ಡ್ ಮಾಡಿ ಐಂತ ಇಲ್ದಿದ್ರ ಇದಕ್ಕೆ ಹೋಣ. ಇವತ್ತೊಂದು ಪಂಪದ ಉದ್ಘಾಟನೆ ಐತ್ರಿ, ಅದಕ್ಕೆ ಇನ್ವೈಟ್ ಮಾಡಿದ್ರು. ಇಲ್ಲ ನಮ್ಮ ಊರಾಗಿತ್ರಿ ಉದ್ಘಾಟನೆ, ಇನ್ವೈಟ್ ಮಾಡಿದ್ರು ಹೋಗ್ಬೇಕ್ರಿ. ಹೋಗುಣ್ರಿ ಅಂತ ಅಲ್ಲಷ್ಟು ಹೋಗೋದೈತ್ರಿ. ಅದಾಗನ ಮತ್ತೆ ನೋಡ್ರಿ ಏನಾರ ಕೆಲಸ ಅದ್ ಮುಂದೆ ಮಾಡೋದೈತಂದ್ರೆ ಹೇಳ್ತಾನಂತಾರೆ. ಇಲ್ಲ ಆರಾಮೆಲ್ಲ ಕಮ್ಮಿ ಆಗೈತ್ರಿ. ಭಾಳ ಮಂದಿ ಕೇಳ್ತೀರಿ, ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡತ್ರಿ ಅಣ್ಣ ಆರಾಮಾಗಿದ್ದೇನಿಲ್ಲ ಅಂತ. ಆರಾಮೆಲ್ಲ ಕಮ್ಮಿ ಆಗೈತ್ರಿ, ಸ್ವಲ್ಪ ಕಮ್ಮಿ ಕೆಮ್ಮ ಅಟ್ಟ ಓದೈತ್ರಿ ಬಿಟ್ರೆ ಎಲ್ಲ ಎಲ್ಲ ಕಮ್ಮಿ ಐತ್ರಿ. ಇಲ್ಲಂದ್ರೆ ಇಲ್ಲೆಲ್ಲ ಕಳಗಿ ಇಲ್ರಿ, ಪೂರ ಎಲ್ಲ ಇರ್ದು ಮುಗಿದೈತಿ. ಇನ್ನು ಕಳಗಿರಿ ಬೇಕಾದ್ರೆ ಎರಡನೇ ಕಣಿಗೆ ಹೋಗ್ಬೇಕ್ರಿ. ಎರಡನೇ ಕಣಿಗೆ ಹೋಗಿ ಕಳಗಿರು ಅಂತ. ಇಲ್ದ್ರ ಮೇವೆಲ್ಲ ಏನು ಮಾಡೋದು ನೋಡ್ರಿ, ಮೇವೆಲ್ಲ ಮಾಡಿದ್ವಿ ರೀ. ನಮ್ಮ ಕಳಗೇರಿ ಕತ್ರಿ, ನಮ್ಮ ಪಪ್ಪವೇ ಬಂದ್ರಿ. ನಾ ಒಬ್ಬ ಮಂದಿ ನನ್ನ ಪಪ್ಪನೂ ಬಂದರು. ಈ ಪಪ್ಪ ಬೇಲಿದ್ರೆ ಕಳಗಿ ಎಲ್ಲ ಹಿರಿದು ರೀ. ಇಲ್ಲ ತೊಗೊಂಡು ಹೋಗ್ರಿ, ತೊಗೊಂಡು ಹೋಗಿ. ಇನ್ನು ನಾಷ್ಟ ಎಲ್ಲ ಏನೇ ಇಲ್ಲ, ಬೆಳಿಗ್ಗೆ ಚಾ ಕುಡ್ದು ಬೈದನ್ರಿ. ಮಸ್ತ್ ಬಗ್ಗೆ ಹೋಗಿ ಮನೆಗೆ ನಾಷ್ಟ ಮಾಡಿದ್ದೆ. ನಾಷ್ಟ ಮಾಡಿ ಅದಕ್ಕೆ ಏನಿಲ್ಲ ಓಪ್ನಿಂಗ್ ಒಂದು ಐತ್ರಿ, ಓಪ್ನಿಂಗ್ ಒಂದು ಹೋಗೊಂಡ್ರಿ ಆತ. ನೋಡ್ರಿ ನಮ್ಮದು ಈ ತಾತೆ ಉಳಿದ್ರಿ. ಈಗ ಕಬ್ಬು ನೋಡ್ತಿರ್ಲಿ, ಈಗ ಈ ತಾತೆ ಉಳ್ದ ಕಬ್ಬು ಐತ್ರಿ ಇಲ್ಲಿಂದ ಅದ. ಅದು ಮತ್ತು ಅಚ್ಚಿ ಕಡೆದ ನೋಡತ್ತಿಲ್ಲ ನಮ್ದು ಐತ್ರಿ. ಈ ಮೂರು ಸಾಲ ತಾತೆ ಉಳ್ದವು. ಅದು ನಮ್ಮದು ನೋಡ್ರಲ್ಲ ಕಬ್ಬ. ನಮ್ಮ ಕಬ್ಬು ಇಲ್ಲದ್ರೆ ಸ್ವಲ್ಪ ಮಟ್ಟೆ ಆಗಿದ್ರಿ, ತಾತೆ ಉಳ್ದ ಸಣ್ಣ ಹಿಡ್ದೈತಿ. ನಮ್ಮ ಕಬ್ಬು ಮಟ್ಟೆ ಕಾರಣ ಹೇಳ್ರಿ, ಅದು ಆರ್ಗ್ಯಾನಿಕ್ ಡಿಂಚಿಂಗ ಸ್ಪ್ರೇ ಎಲ್ಲ ಮಾಡಿದ್ರು ನೋಡ್ರಿ. ಅದರಲ್ಲೇ ಭಾಳ ಕಟ್ ಫರ್ಕ್ ಆಗೈತ್ರಿ ಕಬ್ಬು. ಭಾಳ ಡಿಫ್ರೆಂಟ್ ಇದ್ರ ಡಿಫ್ರೆನ್ಸ್ ಐತ್ರಿ ಎರಡಕ್ಕೆ. ನೋಡ್ಲೆ ಪೂರಾ ದಂಡಿ ಸಾಲು ನೋಡ್ಲೆ, ದಂಡಿ ಸಾಲು ಪೂರಾ ಕಡ್ಡ ಅಂದ್ರೆ ಕಡ್ಡಿದ್ ಕಬ್ಬು ರೀ. ಅದರ ಒಳಗಿನ ನಮ್ದೆಲ್ಲ ಈ ಕಡೆ ನಮ್ಮ ಸಾಲು ಒಳ್ಳೆ ಪೂರಾ ಎಡಿಟ್ ಮಟ್ಟೆ ಇದಾರ ಕಬ್ಬು ರೀ. ಇಲ್ಲ ಟೈಮ್ ಐದೂವರೆ ಆಗೈತ್ರಿ. ಅದೇನೋ ಉದ್ಘಾಟನೆ ಐತ್ರಲ್ಲ, ಉದ್ಘಾಟನೆ ಹೋದ್ರಿ. ಉದ್ಘಾಟನೆಯಿಂದ ಹೋಗಿ ಎಲ್ಲ ಮುಗಿಸ್ಕೊಂಡ ಊಟ ಐತ್ರಿ, ಅಲ್ಲಿ ಊಟ ಎಲ್ಲ ಮಾಡಿ ಬೈನ್ರಿ. ಬಂದ ಕೂಡಲೇ ಇಲ್ದ್ರ ವ್ಲಾಗಿನ ವಾಯ್ಸಲ್ಲಿ ರೆಕಾರ್ಡ್ ಮಾಡೋ ಅಂತ ಏನ್ರಲ್ಲ, ವಾಯ್ಸಲ್ಲಿ ರೆಕಾರ್ಡ್ ಮಾಡಿ ಎಡಿಟ್ ಮಾಡಕ್ಕೆ ಮೂರುವರೆ ಐತ್ರಿ. ಅಪ್ಲೋಡ್ ಮಾಡಿನ್ರಿ. ಒಂದು ಸ್ವಲ್ಪ ರೆಸ್ಟ್ ಮಾಡಿನು. ರೆಸ್ಟ್ ಮಾಡಿ ಈಗ ಎದ್ದ ಪಪ್ಪಗೆ ಚಾ ಬೇಕಾದ್ರೆ ಚಾ ಮಾಡಿ ಪಪ್ಪ ನಾ ಚಾ ಕುಡ್ದು ರೀ. ಚಾ ಕುಡ್ದ ಪಪ್ಪ ಇಲ್ದ್ರ ದಾರಿ ಕರು ದಾರಿ ತೆಗ್ದು ಆಗನ ಪೂರ ಶೇಂಗಸ್ ಎಲ್ಲ ತೆಗಿನ್ರತ. ಶೇಂಗಸ್ ತೆಗ್ದ ನೋಡ್ರತ ನಾಳೆ ಕೊಲ್ಲಾಪುರಕ್ಕೆ ಹೋಗೋ ಒಂದು ಪ್ಲ್ಯಾನ್ ಹಾಕಿದ್ರಿ. ತಿರ್ಗ್ಯಾಡಕ್ಕಲ್ರಿ ಸ್ವಲ್ಪ ಏನು ಹಬ್ಬಕ್ಕೆ ಇಲ್ದತ್ರ ಏನು ಬೆಳ್ಸ್ಕೋಬೇಕು. ಗ್ಯಾಂಗ ಎಲ್ಲ ಶುರು ಆಗೋರ್ಲಕ್ರಿ. ಟ್ಯಾಕ್ಟ್ರದ ಗ್ಯಾಂಗ ಕಬ್ಬಿನ ಗ್ಯಾಂಗ್ ಸ್ಟಾರ್ಟ್ ಐತ್ರಲ್ಲ. ಅದಕ್ಕೆ ಇಲ್ತ್ರ ಅವು ಕುರ್ಪಿಗಳು ಇರ್ತಾರಲ್ಲ, ಕುರ್ಪಿಗಳ ಮಸಿಕೊಂಡ್ ಬರೋ ಇದನ್ನು ಹದನ್ ಮಾಡ್ಕೊಂಡ್ ಬರ್ತೈತ್ರಿ. ಇಲ್ಲೇ ಕೊಲ್ಲಾಪುರ ಹತ್ಯಾಗ ಒಂದು ಊರು ಐತ್ರಿ, ಸಂಗೋಳನ್ ಯಾವುದೋ ಊರು ಐತಿ ಕೊಲ್ಲಾಪುರ ಮುಂದೆ ಒಂದು ಇಪ್ಪತ್ತು ಕಿಲೋಮೀಟ್ರ. ಅಲ್ಲಿದ್ರ ಕುಬ್ಬಿ ಅಲ್ಲಿದ್ರೆ ಕುರ್ಪಿ ಇಲ್ದ್ರೆ ಚಲೋದಂಗೆ ಇದು ಮಾಡ್ತಾರೆ ರೀ, ಅದನ್ನ ಮಾಡ್ತಾರೆ. ಅದೇ ಇಲ್ದ್ರೆ ಎಲ್ಲ ಗ್ಯಾಂಗ್ದಾಗ ಏನ ಎಷ್ಟು ಜನ ಇದಾರೆ ನೋಡ್ರಿ, ಅವರೆಲ್ಲ ಕುರಿಗಳು ತೊಗೊಂಡೋಗಿ ಅದನ್ನೆಲ್ಲ ಹದನ್ ಮಾಡ್ಕೊಂಡು ಬರೋದೈತಿ ನೋಡ್ರಿ. ಇವತ್ತು ಇಲ್ದ್ರೆ ಇವತ್ತು ಸ್ಕೂ ಆಗುಲ್ರಿ, ಇನ್ನು ಟೈಮ್ ಅಸ್ಕು ಆಯಿತು. ಇವತ್ತು ಹೋಗ್ಬೇಕೈತ್ರಿ ಮಾಮು ಹೋಗತ್ತೆ ಹೇಳಿದ್ರು, ಅದ್ರ ಆಗುಲ್ಲ. ಇನ್ನು ನಾಳೆ ನೋಡ್ರಿ, ನಾಳೆ ಇಲ್ಲಾದ್ರೆ ನಾಡಿದ್ದ ಒಂದು ಎರಡು ಮೂರು ದಿನದ ಅಂದ್ರೆ ಹೋಗಿ ಅಟ್ ಕುರ್ಬಿ ಅಟ್ ಅದ್ ಮಾಡ್ಕೊಂಡು ಬರೋಣ್ರಿ ಆತ. ಈಗ ಇಲ್ದ್ರೆ ಶಂಕ ಸಾಲ ಆಯ್ತು, ಶಂಕ ಸಾಲ ಮುಗೀತ್ರಿ. ಇನ್ನೂ ಸ್ವಲ್ಪ ಏನಾರ ಕೆಲಸ ಇದೆ ಅದೆಲ್ಲ ಮಾಡ್ರಿ ಆತ. ಮೊನ್ನೆ ಇಲ್ದ್ರೆ ಅಣ್ಣ ಬೆಂಗ್ಳೂರಿಗೆ ಹೋದ್ರಿ ಜಾಬ್ಕ. ನನ್ನ ವಿಡಿಯೋ ರಾಮಗೌಡ ತಾನ ನೋಡ್ತೀರಿ ನೋಡ್ಬೋನ್ರಿ. ಅವ್ರು ಇಲ್ದ್ರೆ ಬೆಂಗ್ಳೂರಿಗೆ ಹೋದ್ರಿ, ಜಾಬ್ ಆಗಿತ್ತು ರೀ ಅಂದ. ಅದಕ್ಕೆ ನೀನು ಹೋದ್ರು ಬಿಟ್ಬೇನು, ನೀನು ಬ್ಲಾಗ್ ಮಾಡ್ಲ ಏನು, ಅದಕ್ಕೆ ಅದಂತ ನಿಮಗೆ ವಿಡಿಯೋ ತೋರಿಸ್ಲಿಲ್ಲ. ಇಲ್ಲಾಂದ್ರೆ ಗೊತ್ತಾಗ್ತಿತ್ತು ಅಪ್ಡೇಟ್ ನಿಮಗೆ ಗೊತ್ತಾಗ್ತದೆ ಏನಾಯ್ತು ಅಂತ. ನೋಡ್ರಿ ಆ ಲೈಫ್ ಯಾವ ಥರ ಇರ್ತೈತಿ ರೀ ಬಡವ್ರದ್ದು. ನಮ್ಮ ಅಣ್ಣಾಗ ಇಷ್ಟ ಇಲ್ಲ ಐತ್ರಿ ಈ ಥರ ಹೊರಗಡೆ ಸಿಟಿಗೊಟ್ಟು ಹೋಗೋದ, ಮನೆಯೆಲ್ಲ ಬಿಟ್ಟ, ಪಪ್ಪ ಮಮ್ಮಿನಲ್ಲಿ ಬಿಟ್ಟ, ಆ ಥರ ಲೈಫ್ ಆ ಥರ ಐತ್ರಿ. ನೀವು ದುಡ್ಡು ಮನ್ಯಾನವ್ರ ಸಲುವಾಗಿ ದುಡ್ಡು ಎಲ್ಲರ ಅರ್ನ್ ಮಾಡಬೇಕು ಅಂದ್ರೆ, ಮನೆ ನಡ್ಸ್ಬೇಕು ಅಂದ್ರೆ ಊರು ಬಿಡ್ಕೋಬೇಕು. ಯಾಕಂದ್ರೆ ಇಲ್ಲಿ ನಮ್ಮದು ಹೊಲ ಮಾಡ್ಬೇಕಂದ್ರೆ ಹೊಲ ಅಂತೂ ಇಲ್ರಿ ಜಾಸ್ತಿ. ನೌಕರಿ ಮಾಡ್ಬೇಕಂದ್ರೆ ನಮ್ಮ ಅಣ್ಣನ ಬಿ ಎಸ್ ಸಿ ಕಂಪ್ಲೀಟ್ ಆಗೈತ್ರಿ. ಬಿ ಎಸ್ ಸಿ ಕಂಪ್ಲೀಟ್ ಆಗಿ ಭಾಳ ಟ್ರೈ ಮಾಡಿರ್ರಿ, ಆದ್ರೆ ಇಲ್ಲೆಲ್ಲ ನಿಯರ್ ಯಾವ್ದು ಜಾಬ್ ಸಿಗಲಿಲ್ಲ. ಅದಕ್ಕೆ ಇದು ಲಾಸ್ಟ್ ಫೈನಲಿ ಬೆಂಗ್ಳೂರ್ದಾಗ ಒಂದು ಜಾಬ್ ಸಿಕ್ತ್ರಿ ಹದಿನೆಂಟು ಸಾವಿರ ರೂಪಾಯಿ. ಸೊ ಅಲ್ಲಿ ಹೋಗೋದು ಫಿಕ್ಸ್ ಆಯಿತು. ಅಲ್ಲಿ ಹೋದರು ನಿನ್ನೆ ಹೋಗೋದು ಮನ್ಸಲಾಗಿತ್ತು ಅಣ್ಣಾಗ ಜರಾ ಭೀ ಮನ್ಸಲಾಗಿತ್ತು. ಯಾಕಂದ್ರೆ ಅವಾಗ ಈ ಥರ ಹಳ್ಳಿ ತಿರ್ಗ್ಯಾಡ್ದ ನಮ್ಮ ಜೊತೆ ಇರೋದ ಭಾಳ ಅವಸೈತಿ. ಅದರ ಸಿಚುವೇಶನ್ ಆ ಥರ ಅದ ರೀ. ಮನೆ ಭೀ ಅವಪ್ಪ ಎಲ್ಲ ದುಡ್ಕೋತಾರು, ಬಿಡಿಸ್ಬೇಕಿಲ್ಲ ದಂಧೆ. ಅದಕ್ಕೆ ಅಣ್ಣ ಹೋದ ನೀನಿ. ನಮ್ಮ ಅಣ್ಣ ಅಟ್ಟಲ್ರಿ, ಎಲ್ಲರೂ ನಾ ಎಷ್ಟು ಮಂದಿ ಹೋಗ್ತಾರ ನೋಡಿ ಬೆಂಗ್ಳೂರಿಗೆ ರೀ. ಯಾರಿಗೆ ಬ್ಯಾಡಾಗಿದ್ದಿದ್ರಿ, ಆದ್ರೆ ನಿರ್ವಾರ್ಲಿ ಬೇರೆ ಆಪ್ಷನ್ ಇರಲ್ರಿ, ಅದಕ್ಕೆ ಹೋಗ್ಕೋಬೇಕು. ಇನ್ನಿಲ್ತರ ಇಲ್ಲಿ ಯಾಕೆ ನೇಚರಲ್ ಪ ಇದನ್ನ ಐತ್ರಿ, ಗಾರ್ ಗಾಳಿ ಬರ್ತೈತಿ ಫುಲ್ಲ ಓಡಾಸ್ತಿತ್ತು ನನಗೆ. ಎಲ್ಲರ ತಿಳಿ ಸುಗೈತೆ ನೋಡಿ, ಇಲ್ಲಿ ಬಂದು ನಿಂತು ಬಿಡು ನೋಡ್ಲೆ. ಪೂರ ಎಲ್ಲ ಗ್ರೀನ್ ಐತ್ರಿ ಸುತ್ತುವರಿ ಎಲ್ಲ. ಆ್ಯಂಡ್ ಗಾರ್ ಗಾಳಿ ಬರ್ತ್ರಿ ಇಲ್ಲಿ ಸಂಜೆ ಆರು ಗಂಟೆಗೆ. ಈ ಫುಲ್ ಗಾರ್ ಗಾರ್ <coughs> ಗಾಳಿ ಬರ್ತಿದ್ರಿ. ಅದ್ರ ಸಲ ಬಂದೇನು. ಇವಾಗ ನೀವು ಬಾಳಿಕೆ ನೋಡ್ತಿರ್ಲೆ, ಇವ್ದು ನ್ಯಾಚುರಲ್ ಹಣ್ಣಾಗಿರುವಂಥ ಬಾಳಿಕೆ ನೋಡಿವ್ರಿ. ಇನ್ನು ಅವ್ರ ನಿಮ್ಮ ವಿಡಿಯೋ ತೋರ್ಸಲ್ಲ, ನಮ್ಮ ತಾತವ್ರದ್ದು ಬಾಳಿಕೆ ತೋಟ ಇದ್ರಲ್ಲ, ಅಲ್ಲಿ ಹೋಗ್ತಾ ರೀ ಪಪ್ಪ ಇಲ್ಲದ್ರೆ ಗಿಡದಾಗ ಹಣ್ಣಾಗಿದ್ದೋ ರೀ. ಯಾನ್ರ ನಾಲ್ಕೈದು ಡಜನ್ ಹಣ್ಣಾಗಿದ್ದು ರೀ, ತೊಗೊಂಬಂದಿರಿ. ಅದ್ರಾಗಿಲ್ತ್ರ ದಿವಸ ತಿನ್ನಕವ್ರಿ. ಇವು ಇದೊಂದು ಡಜನ್ ಇನ್ನೊಂದು ಡಜನ್ ಐತ್ರಿ, ಅದೇನೋ ಸ್ವಲ್ಪ ಕಚ್ಚಾ ಐತಿ ಅಂದ್ರೆ ನಾಲ್ಕು ಹಣ್ಣು ಆತ್ರಿ. ಇಲ್ಲಂದ್ರೆ ಇದು ಯಾನ್ ನ್ಯಾಚುರಲ್ ಐತ್ರಿ ಅಂದ್ರೆ ಈ ಥರ ರಾತ್ರಿ ಔಷಧಿ ಹಾಕಿ ಹಾಕ್ತಾರೆ ರೀ, ಬೆಳಿಗ್ಗೆ ಅಂದ್ರೆ ಹಣ್ಣು ಆ ಥರ ಇಲ್ರಿ. ಗಿಡದಾಗ ಹಣ್ಣಾಗಿದಾವ್ರಿ, ಗಿಡದಾಗ ಪಾಡ್ ಬಂದೈತ್ರಿ, ಎಲ್ಲ ಕಡ್ಕೊಂಬಂದರು. ಯಾವ ಥರ ಅದ ನೋಡ್ರಲ್ಲ. ಮತ್ತು ಟೇಸ್ಟ್ ಅಂದ್ರೆ ಹೆಂಗೆ ಐತ್ರಿ ಅವರು, ಗಿಡದಾಗ ಹಣ್ಣು ಇದಾವ್ರಲ್ಲ, ಅದಕ್ಕೆ ಇಟ್ಟು ಭಾರಿ ಟೇಸ್ಟ್ ಐತ್ರಿ ಬಾಳಿಕೆ, ನೆಕ್ಸ್ಟ್ ಲೆವೆಲ್ ಐತಿ ನೋಡ್ಲ. ಗಿಡದಾಗ ಪೂರ ಹಣ್ಣಾಗಿದಾವ್ರಿ ಪತ್ತು ಸರಿ ಎಲ್ಲ ಟೇಸ್ಟ್ ಮಸ್ತ್ ಐತ್ರಿ. ಒಂದು ಅವ್ರ ಭೀ ನಡ್ಸ್ತಾನ ನೋಡ್ರಿ ಹೊಲ್ದಾಗ ರೀ, ಹಚ್ಚೋದೈತ್ರಿಲ್ಲ, ಎಲ್ಲ ಪೂರ ನ್ಯಾಚುರಲ್ ಐತ್ರಿ. ಅವಾಗಿಲ್ಲದ್ರ ಏನಂದ್ರೆ ನಿಮ್ಗೆ ಪ್ರಮೋಷನ್ ಮಾಡೋದ್ರಿ ಇನ್ಸ್ಟಾಗ್ರಾಮ್ದಾಗ. ಆತನ ಬಾಳಿಕಾಯ್ದ ಜನ ಒಯ್ತಾರು, ನಮಗೂ ಸ್ವಲ್ಪ ಹೆಲ್ಪ್ ಆಯ್ತು ರೀ, ಮತ್ತು ನಿಮಗೂ ನ್ಯಾಚುರಲ್ ಚಲೋ ಸಿಗ್ತಿದ್ರಿ ಬಾಳಿಕಾಯಿ. ನಿನ್ನೆ ಇಲ್ದ್ರ ವ್ಲಾಗ್ ಎಂಡ್ ಮಾಡೀನಿ ರೀ, ಅದ್ರದ ತಪ್ಪಿ ಎಲ್ಲ ವಿಡಿಯೋ ಡಿಲೀಟ್ ಮಾಡ್ಕೊತೀನಿ ರೀ. ಅವಾಗ ಲಾಸ್ಟ್ ವಿಡಿಯೋನು ಡಿಲೀಟ್ ಆಯಿತು, ಒಂದು ಎರಡು ನಿಮಿಷದ ಏನೇನಾರು ವಿಡಿಯೋ ಮಾಡೀನಿ ರೀ, ಅದೆಲ್ಲ ಡಿಲೀಟ್ ಆಯಿತು. ಅದಕ್ಕೆ ಎಲ್ಲದ್ರ ವ್ಲಾಗ್ ಮತ್ತು ಇವತ್ತು ಬೆಳಿಗ್ಗೆ ಎಂಡ್ ಮಾಡತ್ತೇನೆ ರೀ. ಇವತ್ತಿನ ವ್ಲಾಗ್ ಎಲ್ಲ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಾಯಿಂದಲ್ದ್ರ ಫುಲ್ ಡೇ ವ್ಲಾಗ್ ಬರ್ತೀವಿ ಮತ್ತು ಚಲೋ ತಂಗೆ ವ್ಲಾಗ್ ಮಾಡಕ್ಕೆ ಟ್ರೈ ಮಾಡ್ತೇನೆ. ಯೂಟ್ಯೂಬ್ ವಿಡಿಯೋ ಫುಲ್ ಡೆಡಿಕೇಟ್ ಮಾಡಕ್ಕೆ ಟ್ರೈ ಮಾಡ್ತೇನೆ, ಚಲೋ ಮಾಡಬೇಕು ಅಂತ, ಬೆಟರ್ ಮಾಡಬೇಕು ಅಂತ ಇದಕ್ಕಿಂತನೂ. ಸೊ ನಾಯಿಂದ ವ್ಲಾಗ್ ನೋಡೋಂಥ ಫಸ್ಟ್. ಆ್ಯಂಡ್ ಇವತ್ತಿನ ವ್ಲಾಗ್ ಎಲ್ಲ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.